ಎಲ್ರಿಗೂ ನಮಸ್ಕಾರ. ಇವತ್ತು HK PDOದು ಸುಮಾರು 97 ಪೋಸ್ಟು ಒಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದರು KPSCಯಿಂದ. ಅದರಲ್ಲಿ ಏನು ಮಿಸ್ಟೇಕ್ ಮಾಡಿದ್ದಾರೆ ಅಂದರೆ, ರಾಯಚೂರು ಸಿನ್ನೂರು ಡಿಸ್ಟಿಕ್ ಅದು ತಾಲೂಕಲ್ಲಿ ಒಂದೊಂದು ರೂಮಲ್ಲಿ 24 ಜನ ಸ್ಟೂಡೆಂಟ್ಸ್ ಇದ್ದಾರೆ ಬರೀ. ಆದರೆ 12 ಕ್ವಶನ್ಸ್ ಪೇಪರ್ ಇದೆ. ಅಂದರೆ ಆಲ್ಮೋಸ್ಟ್ 32 ಬ್ಲ್ಯಾಕ್ ಇತ್ತಂತಂದರೆ ಅದರಲ್ಲಿ ಬರೀ ಒಂದೊಂದು ರೂಮಿಗೆ ಬರೀ 12 12 ಕ್ವಶನ್ಸ್ ಪೇಪರ್ ಹೋಗಿದೆ. ಅದ್ರ ಜೊತೆ ಏನಪ್ಪ ಅಂದರೆ, ಈ ಒಂದು ಪ್ರಿನ್ಸಿಪಲ್ಲು ಏನೋ ಒಂದು ಆ ಸ್ಕೂಲು ಸಿಬ್ಬಂದಿಗಳಿರ್ಬೋದು, ಆ ಒಂದು ಪ್ರಿನ್ಸಿಪಲ್ ಇರ್ಬೋದು, ಪ್ರತಿಯೊಂದು ಒಂದು ಉನ್ನತ ಮಟ್ಟದ ತನಿಖೆ ಆಗಬೇಕು. ಯಾಕೆಂದರೆ ಬರೀ ಕ್ವಶನ್ ಪೇಪರ್ ಮಿಸ್ಸಿಂಗ್ ಅನ್ನೋದ್ರ ಜೊತೆ KPSC ಮಾಡಿರೋ ಒಂದು ಅನಾಹುತ ಏನಪ್ಪ ಅಂತಂದರೆ, ಈ ಒಂದು ಕಾಲೇಜ್ ಒಳಗಡೆ ಆ ಪ್ರಿನ್ಸಿಪಲ್ ಕೂಡ ಈ ಒಂದು ಕ್ವಶನ್ ಪೇಪರ್ ಏನಾದರೂ ಮಿಸ್ ಆಗಿದೆ, ಮತ್ತು ಇನ್ನೂ 24 ಕ್ವಶನ್ ಪೇಪರ್ ಬರೀ 12 ಕ್ವಶನ್ ಪೇಪರ್ ಬಂದಿದೆ ಅಂತ ಹೇಳ್ತಿದ್ದಾರೆ. 12 ಕ್ವಶನ್ ಪೇಪರಲ್ಲೂ ಆ ಒಂದು ಇನ್ವಿಜಿಲೇಟರ್ ಏನು ಮಾಡಿದ್ದಾರೆ ಅಂತಂದರೆ, ಆ ಕ್ವಶನ್ ಪೇಪರ್ನ ಮೊದಲೇ ಅಂದರೆ ಪ್ರಿನ್ಸಿಪಲ್ ಸ್ಟಾಫ್ ರೂಮ್ ಇರುತ್ತಲ್ಲ, ಅಲ್ಲೇ ಓಪನ್ ಮಾಡ್ಕೊಂಬಿಟ್ಟಿದ್ದಾರೆ ಅದನ್ನು. ಯಾಕೆ ಓಪನ್ ಮಾಡಿದ್ದಾರೆ ಅಂತಲೂ ಗೊತ್ತಿಲ್ಲ. ಆ question paper direct class room ಬಂದ್ಬಿಟ್ಟು ಕ್ವಶನ್ ಪೇಪರ್ ತೆಗ್ದ್ಬಿಟ್ಟು ಕೊಡ್ತಿದ್ದಾರಂತೆ. ಆ್ಯಸ್ ಪರ್ ರೂಲ್ಸ್ ಏನಿದೆ ಅಂತಂದರೆ, ಆ ಕ್ವಶನ್ ಪೇಪರ್ ಬಂಡಲ್ನ ಸ್ಟೂಡೆಂಟ್ಸ್ ಹತ್ರ ತೊಗೊಂಬಂದು ಇಬ್ಬರು ಮೂರು ಜನ ಇಲ್ಲ ಎರಡರಿಂದ ಮೂರು ಜನ ಸ್ಟೂಡೆಂಟ್ಸ್ ಕಡೆ ಸಿಗ್ನೇಚರ್ ಹಾಕ್ಸ್ಕೊಂಡು ಆಮೇಲೆ ಸ್ಟೂಡೆಂಟ್ಸ್ ಮುಂದೆನೇ ಓಪನ್ ಮಾಡಬೇಕು ಆ ಬಂಡಲ್ನ. ಆ ಕ್ವಶನ್ ಪೇಪರ್ ಬಂಡಲು ಮತ್ತು ಆನ್ಸರ್ ಶೀಟ್ಸ್ ಬಂಡಲ್ನ ಸ್ಟೂಡೆಂಟ್ಸ್ ಮುಂದೆನೇ ಓಪನ್ ಮಾಡಬೇಕು. ಆದರೆ ಇವರು ಮೊದಲೇ ಆ ಪ್ರಿನ್ಸಿಪಲ್ಸ್ ರೂಮ್ ಏನಿದೆ ಇರುತ್ತೆ ಅಲ್ಲೇ ಓಪನ್ ಮಾಡ್ಕೊಂಡು ತೊಗೊಂಬಂದಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದೆಲ್ಲ ನೋಡಿದ್ರೆ ಅಂದರೆ ಕ್ವಶನ್ ಪೇಪರ್ ಮೊದಲೇ ಲೀಕ್ ಆಗಿದೆ ಅಂತ ನಮ್ಮ ಒಂದು ಮಾಹಿತಿ ಇದೆ. ಈ ಒಂದು ನಾನು ಸರ್ಕಾರಕ್ಕೆ ಏನು ಕೇಳ್ಕೊತೀನಿ ಅಂದರೆ, ಈ PDO ಒಂದು ಎಕ್ಸಾಮ್ಸ್ ಏನು ಈ ಒಂದು ಕ್ವಶನ್ ಪೇಪರ್ ಲೀಕ್ ಆಗಿರ್ಬೋದು, ಈ KPSC ಮೇಲೆ ಉನ್ನತ ಮಟ್ಟಕ್ಕೆ ತನಿಖೆ ಆಗಬೇಕು. PDO exams complete ಏನೋ ಒಂದು ರಾಯಚೂರು ಸಿನ್ನೂರಲ್ಲಿ ಇರೋ ಒಂದು ಸ್ಟೂಡೆಂಟ್ಸ್ ಕಂಪ್ಲೀಟ್ ಯಾರೂ ಒಂದು ಎಕ್ಸಾಮ್ ಬರ್ದಿಲ್ಲ ಬೆಳಗ್ಗೆ ಮತ್ತು ಮಧ್ಯಾಹ್ನ. ಈ ಒಂದು ಹಂಗಾಗಿ ಅವ್ರಿಗೆಲ್ಲ ಸ್ಟೂಡೆಂಟ್ಸ್ಗೂ ಮತ್ತೆ HKದಲ್ಲಿ ಏನು 97 ಪೋಸ್ಟ್ ಇದೆ, ಅವರಷ್ಟಕ್ಕೂ ಮತ್ತೆ ಮರುಪರೀಕ್ಷೆ ಮಾಡಿದ್ರೆ ಎಲ್ಲ ಸ್ಟೂಡೆಂಟ್ಸ್ಗೆ ಅನುಕೂಲ ಆಗುತ್ತೆ. ಮರುಪರೀಕ್ಷೆ ಮಾಡೋದ್ರ ಜೊತೆ ಏನಪ್ಪ ಅಂತಂದರೆ, ಈ KPSC ಅವರು ಆ ಕ್ವಶನ್ ಪೇಪರ್ ತೆಗಿಯೋದ್ರಲ್ಲೂ ಬರೀ 100 ಕ್ವಶನ್ಸ್ ಇರುತ್ತೆ. ಆ 100 ಕ್ವಶನ್ಸಲ್ಲಿ ಸಾಕಷ್ಟು ಸ್ಪೆಲ್ಲಿಂಗ್ ಮಿಸ್ಟೇಕ್ಸು. ಮತ್ತೆ KAS ಎಕ್ಸಾಮ್ಸಲ್ಲಿ ಹಂಗೆ ಮಾಡಿದ್ರು. ಆ KAS ಆದಮೇಲೆ ಈಗ ಮತ್ತೆ PDOದಲ್ಲೂ ಟ್ರಾನ್ಸ್ಲೇಷನ್ ತುಂಬ ಮಿಸ್ಟೇಕ್ ಮಾಡಿದ್ದಾರೆ. ಈ ಒಂದು KPSC ಅನ್ನೋದು 100 ಕ್ವಶನ್ಸ್ ತೆಗಿಯಕ್ಕೆ ಬಂದಿಲ್ಲ ಅಂದರೆ ನೀವು ಯಾಕೆ ಇರ್ತೀರ ಅನ್ನೋದು ಗೊತ್ತಿಲ್ಲ. ಸರ್ಕಾರಕ್ಕೂ ಇದು ಎಲ್ಲ ಮೂಲ ಕಾರಣ ಏನಪ್ಪ ಅಂತಂದರೆ, ಸರ್ಕಾರ ಈ ಒಂದು KPSC ಸೆಕ್ರೆಟ್ರಿನ ಒಬ್ಬರು ಕರೆಕ್ಟಾಗಿರೋ ಪರ್ಸನ್ನ KPSC secretary ಆಗಿ, ಅವರು ಈಗ ರೀಸೆಂಟಾಗಿ 20 ದಿನ ಆಗಿದೆ ಬಂದೋದು. ಯಾಕೆಂದರೆ ಈ KPSC secretary ಯಾರು ಪ್ರಾಮಾಣಿಕವಾಗಿರ್ತಾರೆ ಅಂಥವ್ರನ್ನ KPSC ಸೆಕ್ರೆಟ್ರಿಯಾಗಿ ಮಾಡಿದ್ರೆ ತುಂಬ ಒಳ್ಳೇದಾಗುತ್ತೆ. ಯಾಕೆಂದರೆ ಈ ಒಂದು ಬಂದು ರೀಸೆಂಟಾಗಿ 20 ಡೇಸಲ್ಲಿ ಅವ್ರು ಇನ್ನೂ ಏನೂ ಕಲ್ತ್ಕೊಳಕ್ಕಾಗಲ್ಲ. ಯಾಕೆಂದರೆ is completely zero knowledge KPSC ಬಗ್ಗೆ. ಹಂಗಾಗಿ KPSC ಇನ್ಸೈಡಲ್ಲೂ ತುಂಬ ಕರಪ್ಷನ್ ಆಗ್ತಾ ಇದೆ ಅಂತ ಮಾಹಿತಿ ಕೇಳ್ಪಟ್ಟೆ. CTಯಲ್ಲಿ CT results ಬಂದಮೇಲೆ ಗೊತ್ತಾಗುತ್ತೆ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ. ಬಟ್ ಇದ್ರ ಜೊತೆ ಏನಪ್ಪ ಅಂದರೆ, ನಾನು ಕೇಳ್ತಾ ಇರೋದು PDO complete ಈ ಒಂದು ಎಕ್ಸಾಮ್ಸು ಮರುಪರೀಕ್ಷೆ ಆಗಬೇಕು. ಯಾಕೆ ಅಂತ ಹೇಳಿದ್ರೆ, ಸ್ಟೂಡೆಂಟ್ಸು ಬರೀ ಅದೊಂದೇ ಸೆಂಟರ್ ಅಲ್ಲ, ಮಲ್ಟಿಪಲ್ ಸೆಂಟರು, ಮೂರ್ನಾಲ್ಕು ಸೆಂಟರಿಂದ ತುಂಬ ಸ್ಟೂಡೆಂಟ್ಸ್ ಕಾಲ್ ಮಾಡಿದ್ರು. ಸಾಕಷ್ಟು ಮಿಸ್ಟೇಕ್ಸ್ ಮಾಡ್ತಾ ಇದೆ KPSC ಅಂತೇಳಿ. KPSC ಯಾಕೆ ಎಕ್ಸಾಮ್ ಮಾಡ್ತಾ ಇದೀರ ಅಂತ ಗೊತ್ತಾಗ್ತಾ ಇಲ್ಲ. ಲಾಸ್ಟ್ ಒನ್ ಇಯರಿಂದ ಇದು KAS exams ಆದಮೇಲೆ ಇದು PDOದು ಎರಡನೇ ಎಕ್ಸಾಮ್ಸ್ ಅನ್ಕೊಂತೀನಿ. ಲಾಸ್ಟ್ ಒನ್ ಇಯರಿಂದ ಏನು ಕೆಲಸನೂ ಆಗ್ತಾ ಇಲ್ಲ. ಮತ್ತು ಎಷ್ಟೊಂದು ನೋಟಿಫಿಕೇಶನ್ ಪೆಂಡಿಂಗ್ ಇದೆ KPSCಲಿ, ಯಾವ ಕೆಲಸನೂ ಮಾಡ್ತಾ ಇಲ್ಲ. ದಯವಿಟ್ಟು ಸರ್ಕಾರ ಈ ಕೂಡಲೇ ಇದನ್ನೆಲ್ಲ ಒಂದು KPSCಗಿರ್ಬೋದು, ಈ ಸರ್ಕಾರ ಈ ಕೂಡಲೇ ತನಿಖೆ ಮಾಡಿಬಿಟ್ಟು ಆ ಒಂದು ಎಕ್ಸಾಮ್ಸ್ನ, PDO exams ಯಾರು HKದಲ್ಲಿ ಒಂದು ಪಾಪ ಸ್ಟೂಡೆಂಟ್ಸ್ ಇದ್ದಾರೆ, ಅವ್ರ ಕಷ್ಟ ನಿಮ್ಗೆ ಏನು ಅರ್ಥ ಆಗ್ತಾ ಇಲ್ಲ ಅಂತ ಅನ್ಕೊಂತೀನಿ ನಿಮಗೆ. ಯಾಕೆಂದರೆ ಅವ್ರು ಎಕ್ಸಾಮ್ ಬರೀಬೇಕಂದ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ಇವತ್ತಿರೋ ಎಕ್ಸಾಮ್ಸ್ಗೆ ನಿನ್ನೆ ಮೊನ್ನೆ ನಿನ್ನೆ ಹೋಗಿ ಅವರು ಅಲ್ಲೇ ಲಾಡ್ಜಲ್ಲಿ ಉಳ್ಕೊಂಡು ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ಪಾಪ ಎಕ್ಸಾಮ್ಸ್ ಬರೆಯೋಕ್ಕೆ ಅಂತ ಹೋಗ್ತಾರೆ. ಆ ಎಕ್ಸಾಮ್ಸಲ್ಲಿ ಈ ಥರ ಸ್ಕ್ಯಾಮ್ಸು, ಪ್ರತಿಯೊಂದು ಎಕ್ಸಾಮ್ಸಲ್ಲೂ ಈ ಥರ ಸ್ಕ್ಯಾಮ್ಸ್ ಅಂತ ಸ್ಕ್ಯಾಮ್ ಆಗ್ತಾ ಇದ್ರೆ ಅದು ಎಕ್ಸಾಮ್ ಒಂದು ರೀತಿಯೆಲ್ಲ ಸ್ಕ್ಯಾಮ್ ಆಗ್ತಾ ಇರೋದು, ಮಲ್ಟಿಪಲ್ ರೀತಿಯಲ್ಲಿ ಸ್ಕ್ಯಾಮ್ ಆಗ್ತಾ ಇದೆ. ಒಂದು ತಡೆದ್ರೆ ಇನ್ನೊಂದು, ಇನ್ನೊಂದ್ರಲ್ಲಿ ಯಾವುದ್ರಲ್ಲ ಒಂದು ಈ ಒಂದು ಸೆಂಟರಲ್ಲಿ ಇದು ಮಾಡ್ತ ಇದು ಸೆಂಟರಲ್ಲಿ ಸ್ಕ್ಯಾಮ್ ಆಗುತ್ತೆ, ಮತ್ತು KPSC ಒಳಗಡೆ ಸ್ಕ್ಯಾಮ್ ಆಗ್ತಾ ಇದೆ, ಎಲ್ಲ ರೀತಿಯೂ ಸ್ಕ್ಯಾಮ್ ಆಗ್ತಾ ಇದೆ. ದಯವಿಟ್ಟು ನಾವು ಅದಕ್ಕೆ ಸರ್ಕಾರಕ್ಕೂ ನಾವು ಮುಂಚೆನೇ ಮನವಿ ಮಾಡಿದ್ವಿ. ಕರ್ನಾಟಕದಲ್ಲಿ 5 ಪರೀಕ್ಷಾ ಭವನ ತೊಗೊಂಬಂದ್ರೆ ಈ ಒಂದು ಕರಪ್ಷನ್ನ ಕಡಿಮೆ ಮಾಡ್ಬೋದು. North, south, east, west centre ಅಂತ ಹೇಳಿ 5 ಪರೀಕ್ಷಾ ಭವನ ಸೆಂಟರ್ ತೊಗೊಂಬಂದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಮತ್ತು ಕಂಪ್ಯೂಟರ್ ಬೇಸ್ಡ್ ರೆಕ್ರೂಟ್ಮೆಂಟ್ ಟೆಸ್ಟ್ ಆಗಬೇಕು, ಇದು ರೆಕ್ರೂಟ್ಮೆಂಟ್ ಆಗಬೇಕು. ಹಂಗಾಗೋದ್ರಿಂದ ಕಂಪ್ಲೀಟ್ ಅಂದರೆ ಈ ಒಂದು ಕರಪ್ಷನ್ ಇರ್ಬೋದು, ಈ ಒಂದು ಸೆಂಟರ್ಸ್ ಸ್ಕ್ಯಾಮ್ ಇರ್ಬೋದು, KPSC ಇರ್ಬೋದು, ಎಲ್ಲದರಲ್ಲೂ ಸ್ವಲ್ಪ ಅಂದರೆ ಕರಪ್ಷನ್ ಅನ್ನೋದು ಕಡಿಮೆ ಆಗುತ್ತೆ ಮತ್ತು ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ಕೇಳ್ಕೊತೀನಿ. ಸರ್ಕಾರ ಇದಕ್ಕೋಸ್ಕರ ಒಂದು ಕ್ರಮ ತಗೊಂಡು ಈ ಒಂದು PDO ಎಕ್ಸಾಮ್ಸ್ನ ಕಂಪ್ಲೀಟ್ ರೀ ಎಕ್ಸಾಮ್ಸ್ ಮಾಡಿದ್ರೆ, ಮತ್ತು ಈ ಮುಂಬರುವ ಒಂದು ಈಗ HK exams ಆಗಿದೆ, ಮತ್ತು ನಾನ್ HK ಒಂದು ಡಿಸೆಂಬರ್ 7, 8 ಎಕ್ಸಾಮ್ಸ್ ಇದೆ. ಅವಾಗಲೂ ಇದೇ ರೀತಿ ಈಗ ಎಕ್ಸಾಮ್ಸ್ಗೆ ಅವರು ಒಂದು ಕಾನ್ಫಿಡೆನ್ಸ್ ಹೋಗ್ಬಿಟ್ಟಿದೆ. ಈ ರೀತಿ ಒಂದು ಸ್ಕ್ಯಾಮ್ ಆಗ್ತಾ ಇರೋದ್ರಿಂದ ಯಾರು ಹೆಂಗೆ ಬರೀಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ, ಹೆಂಗೆ ಓದಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ದಯವಿಟ್ಟು ಸರ್ಕಾರ ಈ ಕೂಡಲೇ ಈ ಒಂದು ಆಗಿರೋ ಒಂದು ಅನಾಹುತಕ್ಕೆ ಉನ್ನತ ಮಟ್ಟದಕ್ಕೆ ತನಿಖೆ ಆಗಿ ಈ ಒಂದು ಎಕ್ಸಾಮ್ಸ್ನ ಮರುಪರೀಕ್ಷೆ ಮಾಡೋದ್ರ ಮುಖಾಂತರ ಎಲ್ಲ ಸ್ಟೂಡೆಂಟ್ಸ್ಗೂ ಮತ್ತೊಮ್ಮೆ ಅವರಿಗೆ ಭರವಸೆ ಕೊಡಬೇಕು ಸರ್ಕಾರ ಕೂಡ ಈ ನಿಟ್ಟಿನಲ್ಲಿ. ಯಾಕೆ ಅಂತಂದರೆ ಈ ಮುಂಬರೋ ಸ್ಟೂಡೆಂಟ್ಸು ಮತ್ತು ಯಾರು ನಂಬ್ಕೊಂಡಿದ್ದಾರೆ ಹೇಳಿ, ಅವ್ರ ಅಪ್ಪ ಅಮ್ಮ ನಂಬ್ಕೊಂಡು, ಅವ್ರ ಅಪ್ಪ ಅಮ್ಮ ಇವ್ರ ಸ್ಟೂಡೆಂಟ್ಸ್ ನಂಬ್ಕೊಂಡು ಇಲ್ಲಿ ಕಳಿಸಿದ್ದಾರೆ ಅಂತಂದರೆ ದಯವಿಟ್ಟು ನೀವು ಸರ್ಕಾರನೂ ಅರ್ಥ ಮಾಡ್ಕೊಬೇಕು. ಆ ಸ್ಟೂಡೆಂಟ್ಸ್ಗೆ, ಸ್ಟೂಡೆಂಟ್ಸು ಬರೀ ಗೌರ್ಮೆಂಟ್ ಎಕ್ಸಾಮ್ಸ್ ಮೇಲೆ ಡಿಪೆಂಡ್ ಆಗಿದ್ದಾರೆ. ಹಾಗಾಗಿ ಈ ಒಂದು ಎಕ್ಸಾಮ್ಸ್ ಮರುಪರೀಕ್ಷೆ ಮಾಡೋದ್ರ ಮುಖಾಂತರ ಎಲ್ಲರಿಗೂ ಒಂದು ಆದ್ಯತೆ ಕೊಟ್ಟು ಒಳ್ಳೇದಾಗಬೇಕು ಅಂತ ಕೇಳ್ಕೊತೀನಿ. Thank you so much. ನಮಸ್ಕಾರ.